ಶ್ರೀಮದ್ಭಾಗವತ ಸ್ಕಂದ ಒಂದು ಅಧ್ಯಾಯ ಹದಿನೇಳು. ಧರ್ಮ ಮತ್ತೆ ಭೂಮಿಗೆ ಕಲಿಪುರುಷನು ಹಿಂಸೆ ಕೊಡೋದನ್ನ Parikshit Maharaj ನೋಡಿದ ಕೂಡಲೇ ಕಲಿಪುರುಷನನ್ನ ಸಂಹಾರ ಮಾಡಕ್ಕೆ Parikshit Maharaj ಮುಂದಾಗ್ತಾನೆ. ಪರೀಕ್ಷಿತ್ ಮಹಾರಾಜನ ಕ್ರೋಧವನ್ನ ನೋಡಿ ಕಲಿಪುರುಷನು ಅವನಿಗೆ ಶರಣಾಗ್ತಾನೆ. ಇದಾದ ನಂತರ ಏನಾಗುತ್ತೆ? ತನಗೆ ಶರಣಾದ ಕಲಿಪುರುಷನನ್ನು ನೋಡಿ Parikshit Maharaj ಹೀಗಂತಾನೆ, ಪ್ರಾಣಿ ಹಿಂಸೆಯನ್ನು ಕೊಡುವಂಥವ್ರು ಯಾರಾದರೂ ಆಗಿರಲಿ, ಅವರು ನನ್ನ ರಾಜ್ಯದಲ್ಲಿ ಇರಲು ಸಾಧ್ಯವಿಲ್ಲ. ಈ ಕೂಡಲೇ ನೀನು ನನ್ನ ರಾಜ್ಯವನ್ನು ಬಿಟ್ಟು ತೊಲಗು ಅಂತ Parikshit Maharaj ಕಲಿಪುರುಷನಿಗೆ ಹೇಳ್ತಾನೆ. ಆದರೆ ಕಲಿಪುರುಷನಿಗೆ ಪರೀಕ್ಷಿತ್ ಮಹಾರಾಜನ ಕ್ರೋಧವಾಗಿದ್ದ ಆ ದೃಶ್ಯವೇ ಇನ್ನೂ ಕಣ್ಣ ಮುಂದೆ ಇರುತ್ತೆ. ಹಾಗಾಗಿ ಭಯದಿಂದ ಪರೀಕ್ಷಿತ್ ಮಹಾರಾಜನ ಹತ್ರ ಕೇಳ್ತಾನೆ, ಪ್ರಭು, ನಾನು ನಿನ್ನ ರಾಜ್ಯವನ್ನು ಬಿಟ್ಟು ಬೇರೆ ಎಲ್ಲಿಗೆ ಹೋದರೂ ಕೂಡ ನನ್ನ ಕಣ್ಣ ಮುಂದೆ ನೀನು ಬಿಲ್ಲು ಬಾಣವನ್ನು ಹಿಡಿದವನ್ನಾಗೆ ಕಾಣಿಸ್ತೀಯ, ಅದರಿಂದ ನನಗೆ ಭಯ ಆಗುತ್ತೆ. ಹಾಗಾಗಿ ನಿನ್ನ ರಾಜ್ಯದಲ್ಲೇ ಯಾವುದಾದ್ರೂ ನನಗೆ ಸ್ಥಳ ಕೊಡು, ನಾನು ಅಲ್ಲೇ ವಾಸವಾಗ್ತೇನೆ ಅಂತ ಪರೀಕ್ಷಿತ್ ಮಹಾರಾಜನ ಬಳಿ ಕಲಿಪುರುಷ ಪ್ರಾರ್ಥನೆಯನ್ನ ಮಾಡ್ಕೋತಾನೆ. ಕಲಿಪುರುಷನ ಪ್ರಾರ್ಥನೆಯನ್ನ ಸ್ವೀಕಾರ ಮಾಡಿದ Parikshit Maharaj ತನ್ನ ರಾಜ್ಯದಲ್ಲಿ ಈ ಐದು ಸ್ಥಳದಲ್ಲಿ ಇರಲು ಅವಕಾಶವನ್ನ ಕೊಡ್ತಾನೆ. ಜೂಜು, ಮದ್ಯಪಾನ, ಅಧಾರ್ಮಿಕವಾದ ಸ್ತ್ರೀ ಸಂಘ ಅಂದರೆ ವ್ಯಭಿಚಾರ ಮತ್ತು ಹಿಂಸೆ ಎಂಬ ಈ ನಾಲ್ಕು ಜಾಗಗಳಲ್ಲಿ ಇರಲು ಅವಕಾಶ ಕೊಡ್ತಾನೆ. ಹಾಗೆ ಅಲ್ಲೇ ಇನ್ನೊಂದು ಜಾಗವನ್ನ ಕೂಡ Parikshit Maharaj ಕೊಡ್ತಾನೆ. ಅದು ಯಾವುದಂದ್ರೆ ಸುವರ್ಣ ಅಂದ್ರೆ ಚಿನ್ನ. ಹೀಗೆ ಕಲಿಪುರುಷನಿಗೆ ಈ ಐದು ಸ್ಥಳದಲ್ಲಿ ಇರಲು ಅವಕಾಶ ಕೊಡ್ತಾನೆ Parikshit Maharaj. Parikshit Maharaj ತನಗೆ ಕೊಟ್ಟ ಈ ಐದು ಸ್ಥಳದಲ್ಲಿ ಕಲಿ ಮಹಾರಾಜನು ವಾಸಿಸಲು ಶುರು ಮಾಡ್ತಾನೆ.